ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
Kalaburagi ಜಿಲ್ಲೆಯ ಜೇವರ್ಗಿ ತಾಲೂಕು ಮತ್ತು ಯಡ್ರಾಮಿ ತಾಲೂಕಿನಲ್ಲಿ ಈ ವರ್ಷ 2025ರ ಸಾಲಿನಲ್ಲಿ ಎಲ್ಲ ಮಳೆಗಳು ನಿರಂತರವಾಗಿ ಅತಿ ಮಳೆಯಾದ್ದರಿಂದ ರೈತರು ಹೊಲಗಳಲ್ಲಿ ಬಿತ್ತಿರುವ ಎಲ್ಲ ಬೆಳೆಗಳು ಇವತ್ತು ಸಂಪೂರ್ಣವಾಗಿ ಹಾಳಾಗಿ ಹೋಗಿರ್ತವೆ. ಇವತ್ತು ರೈತರು ಕಂಗಾಲಾಗಿ ಸಾಲಗಾರರಾಗಿ ಅವರು ಜೀವನ ನಡೆಸುವುದಕ್ಕೆ ಪರದಾಡುತ್ತಿದ್ದಾರೆ ಮತ್ತು ದಿನನಿತ್ಯ ರೈತರು ಸಾಲದ ಕಿರುಕುಳಕ್ಕೆ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಹಿಂದೆ ಕಲಬುರಗಿ ಜಿಲ್ಲೆಗೆ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ವಿಮಾನದ ಮೂಲಕ ಸಮೀಕ್ಷೆ ಮಾಡಿ ಅವರು ಇವತ್ತು ಘೋಷಣೆ ಮಾಡಿ ಹೋಗಿರ್ತಕ್ಕಂಥದ್ದು ನೋಡಿದರೆ ಎಕರೆಗೆ ಹೆಕ್ಟರ್ಗೆ 17,000 ರೂಪಾಯಿ ನಾವು ಪರಿಹಾರ ಕೊಡ್ತೀವಿ ಅಂತ ಹೇಳಿದರು. ಆದರೆ ಜಮೀನು ಹೊಂದಿರುವ ಎಲ್ಲ ರೈತರಿಗೆ ಇವತ್ತು ಸರ್ಕಾರ ನಿಗದಿಪಡಿಸಿದಂತೆ ಸರ್ಕಾರ ಇವತ್ತು ಮಾತು ಕೊಟ್ಟಂತೆ ಎಲ್ಲ ರೈತರಿಗೆ ಪರಿಹಾರಧನ ಕೊಡದೆ ಭಾರಿ ಮೋಸ ಮಾಡಿದ್ದಾರೆ. ಇನ್ನೂ ಅರ್ಧದಷ್ಟು ರೈತರಿಗೆ ಪರಿಹಾರ ಸಿಕ್ಕಿಲ್ಲ. ದಿನನಿತ್ಯ ರೈತರು ಕಚೇರಿಗಳಿಂದ ಕಚೇರಿಗೆ ಅಲಿದಾಡಿ ಬೆಳೆ ಪರಿಹಾರಧನ ಯಾವಾಗ ಬರುತ್ತದೆ ಅಂಥೇಳಿ ಹತಾಶರಾಗಿದ್ದಾರೆ. ಇದು ಅಲ್ಲದೆ ಈ ವರ್ಷ ಏನು ಬೆಳೆ ಹಾಳಾದದಕ್ಕೆ ವಿಮೆ ತುಂಬಬೇಕಂತೇಳಿ ಹೇಳಿದ ಕಾರಣ ರೈತರು ವಿಮೆಯನ್ನು ತುಂಬಿದ್ದಾರೆ ಎಲ್ಲ ಬೆಳೆಗಳ ಮೇಲೆ. ಆ ವಿಮೆ ಹಣವನ್ನು ಇಲ್ಲಿವರೆಗೆ ಯಾವ ರೈತರಿಗೆ ಕೊಡಲಿಲ್ಲ. ಹಿಂದೆ ಒಂದು 2 ತಿಂಗಳ ಹಿಂದೆ ಮುಖ್ಯಮಂತ್ರಿಗಳು ಕಲಬುರಗಿಗೆ ಬಂದಾಗ ವಿಮೆ ತುಂಬಿದಂಥ ರೈತರಿಗೆ, ಎಲ್ಲ ರೈತರಿಗೆ ನೀವು ಮಂಜೂರು ಮಾಡಿ ವಿಮೆ ಹಣ ಕೊಡಬೇಕಂತ ಹೇಳಿದರು. ಅದು ಇಲ್ಲಿವರೆಗೆ ಯಾವ ರೈತರಿಗೂ ಪರಿಹಾರ ಹಣ ಸಿಗಲಿಲ್ಲ. ಅದು ಅಲ್ಲದೆ ಇವತ್ತು ತೊಗರಿ ಬೆಳೆಗಳು ಅನೇಕ ರೋಗಕ್ಕೆ ತುತ್ತಾಗಿ ಬೆಳೆನೇ ಇವತ್ತು ಬೆಳೀತಾ ಇಲ್ಲ. ಗೊಡ್ಡು ರೋಗ ಬರ್ತಾ ಇದೆ, ನೆಟ್ಟ ರೋಗ ಬರ್ತಾ ಇದೆ. ಇನ್ನು ಗಾಳಿಯಿಂದ ತೊಗರಿ ಬೆಳೆಗಳು ಹಾಳಾಗಿ ಹೋಗ್ತವೆ. ತೊಗರಿ ಬೆಳಿಲಾರ್ದಂಥ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ ಕಳಪೆ ಮಟ್ಟದ ಬೀಜದಿಂದ ಈ ರೀತಿ ಆಗ್ತಾಯಿದೆ. ಆದ್ದರಿಂದ ಒಳ್ಳೆಯ ಬೀಜಗಳನ್ನು ಇವತ್ತು ರೋಗರಹಿತವಾದ ತೊಗರಿ ಬೀಜಗಳನ್ನು ಕಂಡುಹಿಡಿದು ಬರುವ ಜೂನ್ ಜುಲೈ ತಿಂಗಳವರೆಗೆ ರೈತರಿಗೆ ವಿತರಿಸಬೇಕಂತೇಳಿ ಒತ್ತಾಯಿಸುತ್ತೇವೆ. ಇದು ಅಲ್ಲದೆ ಕೇಂದ್ರ ಸರ್ಕಾರ ಇತ್ತೀಚೆಗೆ ಮಹತ್ವದ 2005ರ ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಬದಲಾಯಿಸಿ ಆ ಉದ್ಯೋಗ ಖಾತ್ರಿ ಕಾಯ್ದೆಯಲ್ಲಿ ಇರ್ತಕ್ಕಂಥ ಜನರಿಗೆ ಸಿಗ್ತಕ್ಕಂಥ ಕೆಲಸಗಳನ್ನು ಮಾರ್ಪಾಡು ಮಾಡಿ ದುಡಿಯುವ ಜನತೆಗೆ ಕೆಲಸ ಸಿಗದಂತೆ ಇವತ್ತು ಕಾಯ್ದೆಯನ್ನು ಬದಲಿಸಿ ಭಾರಿ ಮೋಸ ಮಾಡಿದೆ. ಇದು ಮಾಡಿರುವ ಕೇಂದ್ರ ಸರ್ಕಾರ ನೀತಿಗೆ ನಾವು ಒಂದು ಧಿಕ್ಕಾರ ಹೇಳುತ್ತಾ ಇದನ್ನು ಖಂಡಿಸುತ್ತೇವೆ. ಆದ್ದರಿಂದ ಏನು ಕೇಂದ್ರ ಸರ್ಕಾರ ಬದಲಾಯಿಸಲು ಹೊರಟಿರುವ ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಅಲ್ಲಿಗೆ ಕೈ ಬಿಡಬೇಕು, ಬದಲಿಸಬಾರದು. ಹಿಂದೆ ಇರ್ತಕ್ಕಂಥ 2000 ಉದ್ಯೋಗ ಖಾತ್ರಿಯನ್ನು ಮುಂದುವರೆದು ಇನ್ನೂ ಅದಕ್ಕೆ ಬಲಪಡಿಸಿ ಇನ್ನೂ 250 ದಿನಗಳು ಹೆಚ್ಚಿಗೆ ಮಾಡಬೇಕು. ಕೂಲಿಯನ್ನು 700 ರೂಪಾಯಿಗೆ ಹೆಚ್ಚಿಗೆ ಮಾಡಬೇಕು. ಇನ್ನು ಸ್ಥಳೀಯ ರಸ್ತೆಗಳ ಸುಧಾರಣೆಗಾಗಿ, ರೈತರ ಜಲವಂತ ಸಮಸ್ಯೆಗಳಿಗಾಗಿ ಇದೇ ತಿಂಗಳ ಜನವರಿ 19ನೇ ತಾರೀಕಿಂದ ಜೇವರ್ಗಿ ತಹಸೀಲ್ ಕಚೇರಿ ಮುಂದೆ ಹಗಲು ರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿ ಸರ್ಕಾರಕ್ಕೆ ಒತ್ತಾಯಪಡಿಸುತ್ತೇವೆ ಅಂತ ಹೇಳಿ ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಈ 19ನೇ ತಾರೀಕು ಹಗಲು ರಾತ್ರಿ ಹೋರಾಟವನ್ನು ಹಮ್ಮಿಕೊಂಡಿರ್ತೇವೆ. ನಾವು ತಾಲೂಕಾ ಅಧ್ಯಕ್ಷ ಸುಭಾಷ್ ಹೊಸ್ಮನಿ ಮಾತಾಡೋದು. ಸರ್ಕಾರಕ್ಕೆ ನಾನು ಒತ್ತಾಯ ಮಾಡಿ ಬೇಗನೆ ರೈತರ ನೆರವಿಗೆ ಸರ್ಕಾರ ಬರಬೇಕಂತ ಹೇಳಿ ನಾನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಕೇಂದ್ರದ ಸರ್ಕಾರದ ಪ್ರಧಾನಮಂತ್ರಿ ಅವರಿಗೆ ಒತ್ತಾಯಿಸುತ್ತೇವೆ. ಇದೇ 12ನೇ ತಾರೀಕಿನಂದು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಯಡ್ರಾಮಿ ತಾಲೂಕಿಗೆ ಬರ್ತಾ ಇದ್ದಾರೆ. ನಾವಿವತ್ತು ಸಿದ್ದರಾಮಯ್ಯ ಅವರಿಗೆ ಒತ್ತಾಯ ಮಾಡ್ತೀವಿ, ನೀವು ಒಂದು ಸಂಕಷ್ಟದಲ್ಲಿರುವ ರೈತರಿಗೆ ಇದು ಒಳ್ಳೆಯ ಭರವಸೆ ನೀವು ಕೊಡಬೇಕಂತ ಹೇಳ್ತೀವಿ. ಸಂಪೂರ್ಣ ರೈತರ ಸಾಲ ಮನ್ನಾ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತೀವಿ. ಇನ್ನು ಪರಿಹಾರ ಸಿಗದ ರೈತರಿಗೆ ಕೂಡಲೇ ಪರಿಹಾರಧನ ಕೊಡಬೇಕು. ವಿಮೆ ಹಣ ಇನ್ನೂ ಬಿಡುಗಡೆ ಆಗಿಲ್ಲ, ಆ ವಿಮೆ ಹಣವನ್ನು ಬಿಡುಗಡೆಗೊಳಿಸ್ಬೇಕಂತೇಳಿ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒತ್ತಾಯಿಸುತ್ತೇವೆ.